ಜೋ ಜೋರಾಗಿ ಮಾತಾಡಿ.
ಅದು ಆಫ್ ಮಾಡು, ಆಫ್ ಮಾಡು, ಒಂದ್ ಎರಡು ನಿಮಿಷ.
ಹೇಳಿ ಹೇಳಿ.
ಈ ರಾಜ್ಯ ಕಂಡಂತ, ಈ ರಾಷ್ಟ್ರ ಕಂಡಂತ ನಮ್ಮೆಲ್ಲರ ಅದ್ವಿತೀಯ ನಾಯಕರು, ಹಾಗೆ ನುಡಿದಂತೆ ನಡೀತಾ ಇರ್ತಕ್ಕಂತ ನಮ್ಮ ಕರ್ನಾಟಕ ಸರ್ಕಾರದ ನೇತಾರರು, ಬಡವರ ಬಂಧು, ಇವತ್ತು ಭಾಗ್ಯಗಳ ಸರ್ದಾರರು ಅಂತಾನೆ ಹೆಸರುವಾಸಿಯಾಗಿರ್ತಕ್ಕಂಥ ನಮ್ಮ ಏನು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿದ್ದಾರೆ, ಅವರ ಮೇಲೆ ಇವತ್ತು ನಮ್ಮ ಬಿಜೆಪಿ ಸರ್ಕಾರ ಹಾಗೂ ಏನ್ ಬಿಜೆಪಿಯ ಕೇಂದ್ರದ ಸರ್ಕಾರ ಹಾಗೂ ಜೆಡಿಎಸ್ ಪಕ್ಷದ ಒಂದು ಒತ್ತಡಕ್ಕೆ ಮಣಿದು ಏನು ಬಿಜೆಪಿಯ ಕೈಗೊಂಬೆಯಾಗಿ ಇವತ್ತು ನಮ್ಮ ಏನು ಮಾನ್ಯ ರಾಜ್ಯಪಾಲರು ಮಾನ್ಯ ಸಿದ್ದರಾಮಯ್ಯವರವರ ಮೇಲೆ ಸಂಬಂಧ ಪಡದೇ ಇರತಕ್ಕಂತ ಏನು ಮೂಡ ಪ್ರಕರಣದಲ್ಲಿ ಪ್ರಾಸಿಕ್ಯೂಷನ್ ನಡೆಸಲಿಕ್ಕೆ, ತನಿಖೆ ನಡೆಸಲಿಕ್ಕೆ ಅನುಮತಿಯನ್ನ ಕೊಟ್ಟಿದ್ದಾರೆ. ಇದು ಕಾನೂನು ಬಾಹಿರವಾಗಿರ್ತಕ್ಕಂಥದ್ದು. ಇದನ್ನ ಖಂಡಿಸಿ ಇವತ್ತು ನಮ್ಮ ಅರಕಲಗೂಡು ವಿಧಾನಸಭಾ ಕ್ಷೇತ್ರದ ಹಳ್ಳಿ ಮೈಸೂರಿನಿಂದ ಇವತ್ತು ನಾವು ಪ್ರತಿಭಟನೆಯನ್ನ ಪ್ರಾರಂಭ ಮಾಡಿದ್ದೀವಿ. ಇದು ನಿಲ್ತಕ್ಕಂಥದ್ದಲ್ಲ, ಪ್ರತಿ ದಿನ ಕೂಡ ಪ್ರತಿ ಹೋಬಳಿನಲ್ಲಿ ಹಳ್ಳಿನಲ್ಲೂ ಕೂಡ ನಡೀತಕ್ಕಂತಹ ಒಂದು ಪ್ರತಿಭಟನೆ. ಜೊತೆಗೆ ಇವತ್ತು ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ, ಕೂಡಲೇ ನಮ್ಮ ಏನು ಬಿಜೆಪಿ ಸರ್ಕಾರದ ಇವತ್ತು ಕೈಗೊಂಬೆಯಾಗಿ ಈ ಕಾ ನೆಲದ ಕಾನೂನಿಗೆ ಗೌರವವನ್ನ ಕೊಡದೆ ಸಿದ್ದರಾಮಯ್ಯ ಅವರ ವಿರುದ್ಧ ಷಡ್ಯಂತ್ರವನ್ನ ಮಾಡ್ತಾ ಇರ್ತಕ್ಕಂಥವ್ರಿಗೆ ಪ್ರೋತ್ಸಾಹವನ್ನ ಕೊಡ್ತಾ ಇದ್ದಾರೆ ರಾಜ್ಯಪಾಲರು. ಅವರು ಕೂಡಲೇ ರಾಜೀನಾಮೆಯನ್ನ ಕೊಡಲೇಬೇಕು. ಅವರ ರಾಜೀನಾಮೆ ಕೊಡೋ ತನಕ ಕೂಡ ನಾವು ರಾಜ್ಯಪಾಲರ ರಾಜೀನಾಮೆಗೆ ಆಗ್ರಹಿಸಿ ಈ ಒಂದು ಪ್ರತಿಭಟನೆಯನ್ನ ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ಅಲ್ಲಿವರೆಗೂ ಕೂಡ ನಾವು ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾಳೆ ನಾಳೆ ಕೂಡ ನಮ್ಮ ಹಾಸನದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಜಿಲ್ಲಾ ಕೇಂದ್ರದಲ್ಲಿ ಹಮ್ಮಿಕೊಂಡಿದ್ದೀವಿ. ಇದು ಹೀಗೆ ಪ್ರತಿ ದಿನ ಕೂಡ ಮುಂದುವರಿತದೆ. ಇವರು ಪ್ರಾಸಿಕ್ಯೂಷನ್ ಅನ್ನ ವಾಪಸ್ ತಗೊಳ್ಳದೆ ಹೋದ್ರೆ ನಾವು ಹಳ್ಳಿ ಮೈಸೂರಿನ ಏನು ಕಾರ್ಯಕರ್ತ ಬಂಧುಗಳಿದ್ದೀವಿ, ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿಗಳು ನಾವೇನಿದ್ದೀವಿ, ನಾವೆಲ್ಲರೂ ಕೂಡ ರಾಜಭವನಕ್ಕೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನು ಕೂಡ ರಾಜಭವನ್ ಚಲೋ ಯಾತ್ರೆಯನ್ನ ಪ್ರಾರಂಭ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ.